ಬ್ರಹ್ಮಕಲಶದ ತಾಂತ್ರಿಕ ವಿಭಾಗದವರು ಕೊಟ್ಟ ಪಟ್ಟಿ ಪ್ರಕಾರ ಏನು ಪಾಲಶದ ಒಂದು ಕಟ್ಟಿಗೆಯನ್ನು ನಾವು ಮಾಡ್ತಾ ಇದ್ದೇವೆ. ಕೆಲವಷ್ಟು ಸಾಧಾರಣ ಒಂದು ಕೋಳು ಈ ಗಾತ್ರದ ತುಂಡುಗಳು ಬೇಕು ಅಂತ ಹೇಳ್ತಾರೆ. ಮತ್ತೆ ಸುಮಾರು ಒಂದು ಗೇಣಿನ ಪಾಲಶದ ತುಂಡುಗಳು ಬೇಕಂತ ಹೇಳ್ತಾರೆ. ಅದನ್ನು ನಾವೀಗ ಇಲ್ಲಿ ನಮ್ಮ yethadka Shri Sadashiva ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಮಿತಿಯ ಧಾರ್ಮಿಕ ವಿಭಾಗದಲ್ಲಿ ಯಾರೆಲ್ಲ ಇದ್ದಾರೆ ಕಾರ್ಯಕರ್ತರು, ಮುಖ್ಯ ಕಾರ್ಯಕರ್ತರು, ಈ ದಿವಸ ಇಲ್ಲಿ ನಾವು ಮುಂಡೋಳು ಮೂಲೆ ಗೋಪಾಲಕೃಷ್ಣ ಭಟ್ರ ಒಂದು ಅಂಗಳದಲ್ಲಿದ್ದೇವೆ. ಅಲ್ಲೇ ನಾವು ಅದನ್ನು ಸಿದ್ಧಪಡಿಸ್ತಾ ಇದ್ದೇವೆ. ನಿಮ್ಗೆ ಗೊತ್ತಿದ್ದಾಗೆ ಯಜ್ಞ ಯಾಗಾದಿಗಳಲ್ಲಿ ನಾವು ಕೆಲವು ಪವಿತ್ರ ಮರಗಳನ್ನು ನಾವು ಬಳಸ್ತೇವೆ. ಯಾಕೆಂತ ಹೇಳಿದ್ರೆ ಅದನ್ನು ಬಳಸಿದಾಗ ವಾತಾವರಣದಲ್ಲಿರುವ ಕೆಟ್ಟ ಸೂಕ್ಷ್ಮ ಜೀವಿಗಳ ನಾಶವಾಗ್ತದೆ, ನಕಾರಾತ್ಮಕವಾದಂಥ ಎಲ್ಲ ಶಕ್ತಿಗಳು ದೂರವಾಗ್ತದೆ, ಪಾಸಿಟಿವ್ ಎನರ್ಜಿ ಬರ್ತದೆ, ಗಾಳಿಯ ಶುದ್ಧೀಕರಣ ಆಗುತ್ತೆ. ಅಂದರೆ ಇದ ಈ ಒಂದು ಯಜ್ಞ ಯಾಗಾದಿಗಳಲ್ಲಿ ನಾವೇನು ಸುಮಿದೆ ಸಮಿದೆಯನ್ನು ಬಳಸ್ತೇವೆ, ಅದರಿಂದಾಗಿ ಒಂದು ಮಾನಸಿಕ ಶಾಂತಿ ಇಡೀ ಆ ಪರಿಸರದಲ್ಲಿ ದೈವಿಕ ಶಕ್ತಿ ನೆಲೆ ಆಗ್ತದೆ, ಮಾನಸಿಕ ಶಾಂತಿ ನೆಲೆ ಆಗ್ತದೆ. ಹೀಗೆ ಹಿಂದಿನವರು ಅನೇಕ ಅಂಶಗಳನ್ನು ಗಮನಿಸಿಕೊಂಡು ಈ ಗಿಡವನ್ನು ಹೇಳಿದ್ದಾರೆ. ಪಾಲಶ ಪಾಲಶ ಅಂತ ಹೇಳಿದ್ರೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗತಿ ಗ್ರಹಗತಿಯ ದೋಷಗಳನ್ನು ನಿವಾರಣೆ ಮಾಡ್ತದೆ. ಪಾಲಾಶ ಅಂತ ಹೇಳಿದ್ರೆ ಚಂದ್ರಗ್ರಹ, ಚಂದ್ರಗ್ರಹಕ್ಕೆ ಸಂಬಂಧಪಟ್ಟಂತಹ ಒಂದು ವೃಕ್ಷ ಅದು. ಅದರಿಂದ ಆ ಆ ಗ್ರಹಕ್ಕೆ ಒಂದು ಗ್ರಹ ಶಾಂತಿ ಅಂತ ನಾವು ಹೇಳ್ತೇವಲ್ಲ, ಅದನ್ನು ಸಾಧಿಸಲಿಕ್ಕೆ ವೈದಿಕರು, ತಾಂತ್ರಿಕ ವ್ಯಕ್ತಿಗಳು ಅದನ್ನು ಬಳಸ್ತಾರೆ, ಯಜ್ಞ ಯಾಗಾದಿಗಳು ಬಳಸ್ತಾರೆ. ಇವತ್ತು ನಾವು ಇನ್ನು ನಾವೇನು ಸಿದ್ಧಪಡಿಸ್ತೇವೆ ಅದು ಬ್ರಹ್ಮಕಲಶೋತ್ಸವದ ಆ ಸಂದರ್ಭಕ್ಕಾಗಿ ಮುಂಡೋಳು ಮೂಲೆ ಗೋಪಾಲಕೃಷ್ಣ ಭಟ್ರು ನಮ್ಮ ಊರಲ್ಲಿ ಈ ಕಾರ್ಯಕ್ರಮ ಆಗುವಾಗ ಅವರು ನಮ್ಮನ್ನು ಆಹ್ವಾನಿಸಿದ್ದು, ನನ್ನ ಅಂಗಳದಲ್ಲಿ ಒಂದು ವಿಶಾಲವಾದ ಮರ ಇದೆ, ಅದನ್ನು ನೀವು ಬಳಸಿಕೊಳ್ಳಿ ಅಂತ ಹೇಳಿದರು. ಹಾಗೆ ನಾವೆಲ್ಲ ನಮ್ಮ ತಂಡದವರು ಇಲ್ಲಿ ಬಂದಿದ್ದೇವೆ. ಅದನ್ನು ನಾವು ಇಲ್ಲಿ ನಮಗೆ ನಮ್ಮ ಯಜ್ಞ ಯಾಗಾದಿಗೆ ಯಾವ ಥರ ಬೇಕು ಆ ಥರದ ತುಂಡುಗಳನ್ನು ನಾವು ಮಾಡ್ತೇವೆ. ಸುಮಾರು ಆರು ಸಾವಿರದಷ್ಟು ಒಂದು ಗೇಣು ಸಾಧಾರಣ ಈ ಈ ತುದಿಯಿಂದ ಈ ತುದಿಗೆ ಆ ಸೈಜಿನ ಪಾಲಾಶ ತುಂಡುಗಳನ್ನು ನಾವು ಸಿದ್ಧಪಡಿಸ್ತೇವೆ. ಅದೇ ರೀತಿ ಇಷ್ಟು ನೀಳದ ಪಾಲಾಶ ತುಂಡುಗಳನ್ನು ನಾವು ಈ ದಿವಸ ಇಲ್ಲಿಂದ ಸುಮಾರು ಸಂಗ್ರಹ ಮಾಡ್ತೇವೆ. ಆ ಕಾರ್ಯದಲ್ಲಿ ನಾವು ನಿರತರಾಗಿದ್ದೇವೆ. ಬನ್ನಿ ನೋಡಿ, ಕಾರ್ಯ ನಮ್ಮ ಚಟುವಟಿಕೆಗಳನ್ನ ನೋಡಿ.
ಅಲ್ಲ, ನೀವು ಬೇರೆ. ಸಾವಿರದ ಇನ್ನೂರು.
ಹಾಂ, ಓ ಇಂದ ಹಾಂ ಬಿದ್ದಾಡ್ಕೊಂಡು ಆತ ನಿಂಗ್ರೆ ಆತ.
ಇದ್ದಣ್ಣ.
ಈಗ ನಾವು ಮುಂಡೋಳು ಮೂಲೆ ಗೋಪಾಲಕೃಷ್ಣ ಭಟ್ರ ನಿವಾಸದಲ್ಲಿದ್ದೇವೆ. ಸ್ವಾಮಿ, ಈ ಪಾಲಾಶ ಗಿಡದ ಬಗ್ಗೆ ನಿಮ್ಮ ಒಂದು ಅನುಭವದ ಮಾತುಗಳನ್ನು ಹೇಳಿ. ಹೇಗೆ?
ಎಲ್ಲರಿಗೂ ನಮಸ್ಕಾರ. ನನ್ನ ಅನಿಸಿಕೆ, ನನಗೆ ನಮ್ಮ ತಿಳುವಳಿಕೆ ಮಟ್ಟಿಗೆ ಬಂದ ಗೊತ್ತಿರುವ ವಿಷಯಗಳನ್ನು ನಮ್ಮ ಚಂದ್ರಶೇಖರಣ್ಣ ನಾನು ಅವರಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ಶ್ರೀ yethadka Sadashiva ದೇವಸ್ಥಾನಕ್ಕೆ ದೇವಸ್ಥಾನದಲ್ಲಿ ದೇವರಿಗೆ ಬ್ರಹ್ಮಕಲಶ ನಿಶ್ಚಯ ಮಾಡಿ ಊಟ ತಾರೀಕು ಫೆಬ್ರವರಿ ಹನ್ನೊಂದು.
ಫೆಬ್ರವರಿ ಹನ್ನೊಂದರಿಂದ ಹದಿನಾರು.
ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಶುಭಾಶಯಗಳನ್ನು ಪ್ರಥಮ ನಾನು ಹೇಳಿಕೊಂಡು ಈ ಪಾಲಾಶದ ಬಗ್ಗೆ ನನಗೆ ನಾನು ಆಗ ಹೇಳಿದ ಹಾಗೆ ನನ್ನ ತಿಳುವಳಿಕೆ ಬಂದ ಕೆಲವು ವಿಷಯಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಮ್ಮ ಈ ಮೂಲೆಯಲ್ಲಿ ನಾನು ಇರುವಂಥ ಈ ನನ್ನ ಪಾಲಿಗೆ ಪಾಲಾಶದ ಗಿಡ ಇಲ್ಲಿ ಮೊದಲು ಒಂದೇ ಇದ್ದದ್ದು, ಮತ್ತು ಆ ಬೇರಿನಿಂದ ಅದರ ಬೇರಿನಿಂದ ಕೆಲವು ಸಸ್ಯಗಳು, ಕೆಲವು ಗಿಡಗಳಾದವು. ಮಾತ್ರ ಇದರ ಇದರಿಂದ ನಾವು ಕೂಡ ಎರಡೋ ಮೂರೋ ನರ್ಸರಿ ಪಾಲಾಶದ ಗಿಡವನ್ನು ನನಗೆ ಮಾಡಿಕೊಡ್ಬೋದು ನಿಮಗೆ ಅಂತ ಕೇಳಿದ್ದಕ್ಕೆ ಮಾಡಿಕೊಟ್ಟಿದ್ದು ಅದು ಬದುಕಿದೆ ಕೂಡ. ಒಂದು ನಮ್ಮ ಇವರಲ್ಲಿಗೆ ಪಿರ್ಮುಖಕ್ಕೆ, ಹಾಗೆ ನಮ್ಮ ಮಗಳ ಮನೆಗೆ, ಹಾಗೆ ಮಳೆಗಾಲದಲ್ಲಿ ಅದರ ಬೇರನ್ನು ನಾವು ಅದರ ಗಿಲ್ಲನ್ನು ನೆಟ್ಟರೆ ಬದುಕುತ್ತದೆ. ಮಾತ್ರ ನಾವು ಬಾಕಿ ಗಿಡವನ್ನು ನರ್ಸರಿ ಮಾಡುವ ಹಾಗೆ ಸ್ವಲ್ಪ ಹೆಚ್ಚು ಆರೈಕೆ ಆ ಕಡೆಗೆ ಕೊಡಬೇಕು ಅಷ್ಟೇ, ಬೇರೆ ಏನಿಲ್ಲ.
ಮತ್ತೆ ವೈದಿಕವಾಗಿ ಹೇಗೆ ಎಲ್ಲ ಉಪಯೋಗಿಸ್ತಾರೆ ಇದನ್ನು? ವೈದಿಕ ನಮ್ಮ
ವೈದಿಕ ಅಂದರೆ ಪಾಲಾಶ ಇಲ್ಲದೆ ಯಾವುದೇ ಕ ಇದು ನಮ್ಮ ವೈದಿಕ ಕಾರ್ಯಕ್ರಮ ಆಗುವುದು ಕಮ್ಮಿ, ಪಾಲಾಶ ಅತೀ ಅಗತ್ಯ.
ಕಡಿಮೆ, ಎಲ್ಲದಕ್ಕೂ ಬೇಕು, ಎಲ್ಲ ಹೋಮಗಳಿಗೂ.
ಯಾವುದು ಧಾರ್ಮಿಕ ಕಾರ್ಯಕ್ರಮ ಆಗುವುದಿದ್ರು ಸಮಿತ್ತು ಕಡಿಮೆ ಆಗಿದೆ ಅಂತ ಹೇಳುವಾಗ ಪಾಲಾಶ ಸೇರಿಸಿ, ಪಾಲಾಶ ಸಮಿತನ್ನು ಸೇರಿಸಿ ಪುರೋಹಿತರೇ ಹೇಳ್ತಾರೆ.
ಹ್ಮ್ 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 ಹ್ಮ್
ನನ್ನ ಕಿವಿಗೆ ನಾನು ಕೇಳಿದ್ದು.
ಹ್ಮ್ ಹ್ಮ್
ಹಾಗೆ ಪಾಲಾಶ ಬಹಳ ಪವಿತ್ರವಾದಂತಹ ಒಂದು ಸಮಿತು.
ಹ್ಮ್ ಹ್ಮ್ ಇದನ್ನು ಬೇರೆ ನಮ್ಮ ವೈದಿಕಲ್ಲದೆ ಸೌದೆಯಾಗಿ ಉಪಯೋಗಿಸ್ತಾರ?
ಸೌದೆಯಾಗಿ ಉಪಯೋಗಿಸಬಾರದು ಅಂತ ನಿಷಿದ್ಧ.
ಹಾಂ, ಹೌದು.
ಆದರೆ
ಹ್ಮ್
ದೇವಸ್ಥಾನ.
ಈ ನಾನು ಈ ಬೇರೆ ಯಾರಿಂದಲೂ ಹೇಳುವುದನ್ನು ಕೇಳಿದ್ದು, ಕೆಂಡ ಸೇವೆಗೆ ಕೊಡ್ಬೋದು ಅಂತ ಕಾಣುತ್ತದೆ ಅಂತ ಹೇಳಿ.
ಹ್ಞೂ. ಹಾಂ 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 ಹೌದೌದು, ಅದು ದೈವಿಕ ಕಾರ್ಯಕ್ರಮವೇ,
ಅದು ಅವರ ದಿಗಂತ ಹೇಳಿದ್ದಲ್ಲ, ಕೆಂಡ ಸಭೆ ಆಗ್ತದಲ್ಲ. ಹೌದು, ಹಾಗಾಗಿ ಅದಕ್ಕೆ ಕೊಡ್ಬೋದು ಹೊರತು ಉರಿಸುವ ಅದು ಮೊದಲಿಂದಲೇ ಇಲ್ಲ, ಅಂತ ಹಾಗೇ ಮಣ್ಣಿಗೆ ಸುರುವಂಥದ್ದು
ಕೊಡ್ಬೋದು. ಹ್ಞೂ ಹ್ಞೂ. ಬಾ ಬೇರೆ ಉರಿಸುವ ಇಲ್ಲ, ಸೇರಿಸ್ಬೋದು. ಹ್ಞೂ ಹ್ಞೂ. ಅದರ ಎಲೆ ಮತ್ತು ಕಾಯಿ ಹಾಗೇನಾದರೂ ಬಳಕೆಯಲ್ಲಿ ಉಂಟಾ? ಇಲ್ಲ.
ಅದು ಇರ್ಬೋದು. ಯಾಕೆಂತ ಹೇಳಿದರೆ ಸಮಿತು ಅಂತ ಹೇಳುವಾಗ ನಾವು ಈಗ ಕಲಶ ಮೀಯುವಾಗ ಮನೆ ಹೊತ್ತಲಿಗೆ ಕಲಶ ಸ್ನಾನ ಮಾಡ್ತೇವೆ, ಆಗ ಅದರ ಸೊಪ್ಪನ್ನು ಎರಡು ಸಮಿತಿನ ತುಂಡುಗಳನ್ನು ಹಾಕಿ ಸ್ನಾನ ಮಾಡ್ತಾರೆ.
ಹಾಂ ಹಾಂ ಹ್ಞೂ. ಹೌದು. ಹಾಂ.
ಯಾಕೆಂತ ಹೇಳಿದ್ರೆ ಅದು ಔಷಧೀಯ ಗುಣದ್ದು
ಓ, ಅದಕ್ಕೆ ಹಾಗೆ ಬಳಸ್ತಾರೆ, ಕಲಶ ಸ್ನಾನದಲ್ಲಿ ಬಳಸ್ತಾರೆ.
ಬಳಸ್ತಾರೆ.
ಹೌದೌದು
ಈಗೆಲ್ಲ ಕಲಶ ಏನೂ ಇಲ್ಲದ್ರೆ ಕ್ಯಾಮೆ ಎಲ್ಲೋ ನಾಲ್ಕು ಮರದ ಕ ಕೆಟ್ಟೆಗಳು ಬೇಕು ಅಂತ ಹೇಳುವಾಗ ಇಲ್ಲ ಅಂತ ಇದ್ದರೆ ಸಮಿತ ಹಾಕಿ, ಇದು ಪಾಲಶ ಹಾಕಿ ಮಾವುಂಟಲ್ಲ, ಹಾಗೆಯೇ ಬಹಳ ಪವಿತ್ರವಾದಂತಹ ಸಮಿತ್ತು.
ಹೌದು, ಕೆತ್ತೆಯನ್ನು ಹಾಕಿ. ಹಾಂ. ಹೌದೌದು ಹೌದೌದು ಹೌದೌದು. ಹ್ಞೂ ಹ್ಞೂ ಹ್ಞೂ. ಸಮಿತಿ ಇದು, ಹೌದು.
ಹಾಂ, ಮಾತ್ರ ನಮಗೆ ಅದರ ಕುರಿತಾದಂತಹ ಮಾಹಿತಿ ಕಡಿಮೆ.
ಹ್ಞೂ ಹ್ಞೂ. ಇಲ್ಲ.
ಈಗ ನಾನೇ ಆದರೂ ನಮಗೆ ಬೇಡ ಅಂತ ಹೇಳೋ ಕರೆದಿಡ್ಕುದೇ ಮಾಡು ಮಾಡಬಾರದು.
ಹಾಂ ಹಾಂ. ಹೌದು, ಹಾಗೆ ಮಾಡಬಾರ್ದು.
ಯಾಕೆಂತ ಹೇಳಿದರೆ ಹತ್ತು ಜನಕ್ಕೆ ಸಾವಿರ ಜನಕ್ಕೆ ಉಪಯೋಗ ಆಗುವಂಥ ಸಮಿತನ್ನು ನಾವು ನಮ್ಮ ಕೈಯಾರೆ ಹಾಳು ಮಾಡಿದರೆ ನಮ್ಮ ಪೂರ್ವಜರು ಅದನ್ನು ಯಾಕೆ ಉಳಿಸಿದರು?
ಹ್ಞೂ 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 ಹ್ಞೂ. ಅದೇ ಹಾಗೆ ಚಿಂತನೆ ಮಾಡಬೇಕು ನಾವು.
ಮತ್ತೆ ಯಾರಿಗೆ ಚಿಂತನೆ ಇದ್ದರೆ ಎಲ್ಲ ಸಸ್ಯ ಸಂಪತ್ತು ಉಳಿಯುತ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ನಿಮಗೆ ನಾನು ಹೇಳಬೇಕಾದ ಅಗತ್ಯ ಇಲ್ಲ.
ಹ್ಞೂ ಹ್ಞೂ. ನೋಡಿ, ಯಜ್ಞಕ್ಕೆ ಬಳಕೆಗಾಗಿ ನಿರ್ದಿಷ್ಟ ನೀಳದ ತುಂಡುಗಳನ್ನ ಈಗ ಕಟ್ ಮಾಡಿ ಇಟ್ಟಿದೆ. ಹ್ಞೂ. ಶಿಲ್ಪಿ ಚಂದ್ರಶೇಖರಾಚಾರ್ಯರು ಸುಂಕದಕಟ್ಟೆಯವರು ನಮ್ಮ ಜೊತೆಗಿದ್ದಾರೆ.
ಹ್ಮ್
ವರ್ಕಾಡಿಯವರು ಅವರು ದೇವಸ್ಥಾನದ ಅನೇಕ ಒಂದು ಕೆಲಸ ಕಾರ್ಯಗಳನ್ನು ಅವರ ನೇತೃತ್ವದಲ್ಲಿ ಆಗ್ತಾ ಇದೆ.
ಹ್ಮ್
ಸ್ವಾಮಿ, ಈ ಒಂದು ಪಾಲಾಶ ಮರದ ಒಂದು ನೀವು ಅದನ್ನ ತುಂಡು ಮಾಡಿ ಕೊಡ್ತಾ ಇದ್ದೀರಿ. ಮರದ ವಿಶೇಷತೆ ಏನು? ನಿಮ್ಮ ಅನುಭವದಲ್ಲಿ ಯಾವ ತರ ಇದೆ ಈ ಮರ?
ಮರ ನೋಡ್ಲಿಕ್ಕೆ ಸ್ವಲ್ಪ ನಾರಿನ ಹಾಗೆ ಉಂಟು.
ಹ್ಮ್.
ನಾರು ಮತ್ತೆ ಈಗ ಕಡಿಯುವಾಗ ಸ್ವಲ್ಪ ಗಂಟು ಉಂಟಲ್ಲ, ಸ್ವಲ್ಪ ಗಂಟಿದ್ದ ಕಾರಣ ಸ್ವಲ್ಪ ತೆಗಿಲಿಕ್ಕೆಲ್ಲ ಕಷ್ಟ ಆಗ್ತದೆ.
ಹೌದೌದು. ಹ್ಮ್ ಹ್ಮ್
ಆದ ಕಾರಣ ನಾವು ಎರಡೆರಡು ಉಳಿಯನ್ನು ಹಾಕಿ ತೆಗಿಬೇಕು.
ಹ್ಮ್
ಒಂದರಲ್ಲಿ ಹೋಗುದಿಲ್ಲ, ಎರಡು ಉಳಿ ಆಗಬೇಕು.
ಹ್ಮ್
ಎರಡು ಉಳಿ ಹಾಕಿದ್ರೆ ಮಾತ್ರ ಅದು ಈಗ ತೆಗಿಲಿಕ್ಕೆ ಬರ್ತದೆ.
ಹ್ಮ್ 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 ಹ್ಮ್
ಆದ್ರೆ ಕಷ್ಟ, ಆದ್ರೂ ಒಂದು ತೊಂದರೆ ಇಲ್ಲ. ಮೆತ್ತನೆ ಮರ ಅಲ್ಲ, ಸ್ವಲ್ಪ ಮೆತ್ತನೆ ಇದ್ದ ಕಾರಣ ಸ್ವಲ್ಪ ತೆಗಿಲಿಕ್ಕೆ ಆಗ್ತದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಈಗ ಈ ಮರ ಇದು ಹಸಿ ಇದೆ, ಒಣಗಿದ್ರೆ
ಹಾ, ಒಣಗಿದ್ರೆ ಒಣಗಿದ್ರೆ ಮತ್ತೆ ಈಗ ತೆಗಿಲಿಕ್ಕೆ ಆಗುದಿಲ್ಲ, ಆಗುದಿಲ್ಲ.
ಆಗುದಿಲ್ಲ, ಕಷ್ಟ ಸಾಧ್ಯ ಇಲ್ಲ.
ಗಟ್ಟಿ ನಾರಿನ ಹಾಗೆ ಉಂಟಲ್ಲ, ನಾರು ಇರುವಾಗ ತೆಗಿಲಿಕ್ಕೆ ಆಗುದಿಲ್ಲ.
ಹಾ ಆಗ ಹ್ಮ್ ಹ್ಮ್ ಹ್ಮ್.
ಹಾಗೆ.
ಮತ್ತೆ ಮಿಷನ್ನಲ್ಲಿ ಕೊಯ್ಬೇಕಾಗ್ತದೆ ಸಣ್ಣ ಸಣ್ಣ. ಮತ್ತೆ ನಾವು ಈಗ ಈಗ ಇದರಲ್ಲಿ ಬರುವುದಿಲ್ಲ, ಯಾಕೆ ಗೊತ್ತುಂಟಾ?
ಹ್ಞೂ ಹ್ಞೂ ಹ್ಞೂ
ಒಣಗಿದ ಮೇಲೆ ಹುಳಿಯಲ್ಲಿ ಬರುವುದಿಲ್ಲ.
ಹಾಂ,
ಮತ್ತೆ ಇದುಂಟಲ್ಲ ನಮ್ಮ ಈ ಮಡು ಮಡು ಅಂತ ಹೇಳ್ತಾರೆ, ಹ ಅದನ್ನು ಹಾಕಿದರೆ ಮಾ ಬರ್ಬೋದು ಅಷ್ಟೇ.
ಹೌದೌದು. ಹಾಂ, ಬರ್ಬೋದು ಅಷ್ಟೇ. ಅದು ಮತ್ತು ಕಷ್ಟ ಅಲ್ಲ,
ಕಷ್ಟ ಹೌದು, ಆದ್ರೂ ಒಂದು ತೆಗಿತಾರೆ ನಮಗೆ.
ಬೇಕು. ಹೌದು ಹೌದು. ಮೆಷಿನಲ್ಲಿ ಮೆಷಿನಲ್ಲಿ ಸಾಧ್ಯ ಕಷ್ಟ.
ಮೆಷಿನಲ್ಲಿ ಆಗ್ತದೆ, ಮೆಣಸ್ ಮೆಷಿನಲ್ಲಿ ಆದ್ರೆ ಈಗ ನಮಗೆ ಉಳಿಯಲ್ಲಿ ಇದು ಮಾಡ್ಲಿಕ್ಕೆ ಆಗುದಿಲ್ಲ, ಹಾ ಕಟ್ ಮಾಡ್ಲಿಕ್ಕೆಲ್ಲ ಅದು ಮಿಷನಲ್ಲಿ ಕೊಡ್ಬೇಕು.
ಹ್ಞೂ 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 ಹ್ಞೂ
ಮಿಷನಲ್ಲಿ ಕೊಟ್ಟರೆ ಆಗ್ತದೆ. ಈಗೀಗ ಸಣ್ಣ ಸಣ್ಣ ಪೀಸ್ ಮಾಡಿದ್ರೆ ಮಿಷನಲ್ಲಿ ಕೊಡ್ಲಿಕ್ಕೆ ಆಗುದಿಲ್ಲ.
ಹ್ಞೂ ಆಗೋದಿಲ್ಲ. ಸರಿ ಸರಿ. ಹ್ಞೂ
ಹ್ಮ್ ದೊಡ್ಡ ದೊಡ್ಡ ಪೀಸ್ ಇದ್ರೆ
ನಮ್ಮ ಈ ಮಿಷನ್ ಆಗಲಿಕ್ಕಿಲ್ಲ, ಮತ್ತೊಂದು ಮಿಷನ್
ಹ್ಞೂ ಹ್ಞೂ
ದೊಡ್ಡ ದೊಡ್ಡ ಪೀಸ್ ಇದ್ರೆ ಅದನ್ನು ಮಿಲ್ಲಿಗೆ ಹಾಕಿ ಕೊಡ್ಲಿಕ್ಕೆ ಸುಲಭ ಆಗ್ತದೆ.
ಹಾಂ ಹಾಂ, ಆಗ್ತದೆ.
ಎಲ್ಲಿನ
ಸಣ್ಣ ಸಣ್ಣ ಪೀಸ್ ಅವರೇ ಮಾಡ್ತಾರೆ.
ಹ್ಞೂ ಹ್ಞೂ
ನಮ್ಮ ಈ
ಹ್ಮ್ ಆ ರೀತಿ.
ಸರಿ, ಸಾಧ್ಯ ಅಲ್ಲ.
ಸಣ್ಣ ಮಿಷನ್ನಲ್ಲಿ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ.
ಬ್ರಹ್ಮಕಲಶದ ಕಮಿಟಿಯು ಹಾಗೆ ಒಂದು ಸದೃಢವಾಗಿದೆ. ಅದೇ ರೀತಿ ಇವರು ತುಂಬಾ ಕೆಲಸ ಕೂಡ ಒಂದು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾರೆ..